ಮಾದಮಂಗಲ ಮತ್ತು ಚೋಳಘಟ್ಟ ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ. ಜನಪ್ರತಿನಿಧಿಗಳ ಇಲ್ಲ ಇಲ್ಲಿನ ಜಿಲ್ಲಾಡಳಿತವ? ಯಾಕಂದ್ರೆ ಮಳೆಗಾಲ ಬಂದ್ರೆ ಕೆರೆ ಕುಂಟೆಗಳಾಗಿ ಈ ಗ್ರಾಮೀಣ ರಸ್ತೆಗಳು ರಸ್ತೆಯಲ್ಲಿ ಇವತ್ತು ಹದಗೆಟ್ಟ ರಸ್ತೆಯಲ್ಲೇ ಇದ್ದೀವಿ. ಹದಿನೈದು ವರ್ಷ ಆಗಿದೆ ಈ ರೋಡಿಗೆ. ಜೀವ ಹೋದ್ಮೇಲೆ ಬಂದು ಹಾರ ಹಾಕಿ ಕಣ್ಣೀರು ಸುರಿಸಿದ್ರೆ ಪ್ರಯೋಜನ ಇಲ್ಲ. ಯಾಕಂದ್ರೆ ನಾಯಿಗಳಿಗನ ಕಡಬಾಟ್ಲಾಗ್ಬಿಟ್ಟಿದೆ ಈ ರಸ್ತೆಗಳು. ನಮ್ಮ ಗ್ರಾಮೀಣ ಪ್ರದೇಶಗಳಾದ ಮಾದಮಂಗಲ ಮತ್ತು ಚೋಳಘಟ್ಟ ರೈತರ, ಕೂಲಿ ಕಾರ್ಮಿಕರ, ಯುವಕರ ಒಂದು ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ. ಅವರಿಗೆ ಭದ್ರತೆ ಕೊಡೋರು ಯಾರು? ನಮ್ಮಿಂದ ಓಟ್ ಹಾಕ್ಸ್ಕೊಂಡಂಥ ಜನಪ್ರತಿನಿಧಿಗಳ ಇಲ್ಲ ಇಲ್ಲಿನ ಜಿಲ್ಲಾಡಳಿತವ ಇಲ್ಲ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಇಲ್ಲ ಲೋಕಾಯುಕ್ತ ಅಧಿಕಾರಿಗಳ? ಇದು ಸಾರ್ವಜನಿಕವಾಗಿ ಉತ್ತರ ಬೇಕಾಗ್ತದೆ. ಯಾಕಂದ್ರೆ ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗಿ ಈ ಗ್ರಾಮೀಣ ರಸ್ತೆಗಳು ಮಾರ್ಪಟ್ಟು ಏನು ದ್ವಿಚಕ್ರ ವಾಹನದಲ್ಲಿ ಓಡಾಡೋರು ರಸ್ತೆ ಕಾಣದೆ ಒಂಥರ ಕೆರೆಯಲ್ಲಿ ನಾವು ಬಿದ್ದಾಕಟ್ಟು ಬಿದ್ದು ಕೈ ಕಾಲು ಮುರ್ಕೊಂತಾರೆ. ಅವ್ರ ಕುಟುಂಬಗಳಲ್ಲಿ ಇವತ್ತು ಬೀದಿಗೆ ಬೀಳ್ತಾ ಇದೆ. ಮತ್ತೊಂದೆಡೆ ಬೇಸಿಗೆ ಬಂತ ಅಂತಂದ್ರೆ ಸಂಪೂರ್ಣವಾಗಿ ಧೂಳಿನಿಂದ ಪಕ್ಕದಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆ ಕೂಡ ನಷ್ಟವಾಗ್ತಾ ಇದೆ. ಆದರೂ ಸಹ ರೈತರ ಇದು ಜನಸಾಮಾನ್ಯರಿಗೆ ಸರ್ಕಾರಗಳು ಗ್ರಾಮೀಣ ಪ್ರದೇಶದ ಸಮರ್ಪಕ ರಸ್ತೆ ಅಭಿವೃದ್ಧಿಪಡಿಸದೆ ಆರನೇ ಗ್ಯಾರಂಟಿ ಆಗಿ ಉಚಿತವಾಗಿ ಅಪಘಾತಗಳ ಮುಖಾಂತರ ಜೀವವನ್ನು ಕಳೆದುಕೊಳ್ಳುವ ಮತ್ತು ಅನಾರೋಗ್ಯವಾದಂತಹ ಆರನೇ ಆರೋ ಆರನೇ ಭಾಗ್ಯ ಕರುಣಿಸಿರುವುದು ದುರಾದೃಷ್ಟಕರವಾಗಿದೆ. ಇವತ್ತು ನಾವೇನು ಮಾದಮಂಗಲ ಮತ್ತು ಇದು ಚೋಳಘಟ್ಟ ಮತ್ತು ಮಾಗೇರಿ ರಸ್ತೆಯಲ್ಲಿ ಇವತ್ತು ಹದಗೆಟ್ಟಿರೋ ರಸ್ತೆಯಲ್ಲೇ ಇದ್ದೀವಿ. ಯಾಕಂದ್ರೆ ಎಲ್ಲ ಯುವಕರು ಇದ್ದಾರೆ, ರೈತರಿದ್ದಾರೆ, ಎಲ್ಲ ಇದ್ದಾರೆ. ಅವರು ಒಂದೇ ಗೋ ಇದು ನೋವು, ನಮ್ಮ ರಸ್ತೆ ಹದಗೆಟ್ಟೆ ಇದೆ, ಹದಿನೈದು ವರ್ಷ ಆಗಿದೆ ಈ ರೋಡಿಗೆ ಏನು ಧೂಳು ಇದು ಕಲ್ಲು ಜಲ್ಲಿ ಹಾಕಿ. ಆ ಇನ್ನು ಎಲ್ಲಿ ಜನಪ್ರತಿನಿಧಿಗಳಿದ್ದಾರೆ? ಓಟ್ ಹಾಕಿದಾಗ ಅಯ್ಯೋ ಮೀ ರಸ್ತೆ ಇಟ್ಲುಂಡೆ ಕದಾ ನೀನು ರೆಡಿ చేస్తానంತಾರೆ ಹೊರತುನು ಯಾವುದೂ ಮಾಡ್ತಾ ಇಲ್ಲ. ಜೀವ ಹೋದ್ಮೇಲೆ ಬಂದು ಹಾರ ಹಾಕಿ ಕಣ್ಣೀರು ಸುರಿಸಿದ್ರೆ ಪ್ರಯೋಜನ ಇಲ್ಲ. ಆದರೆ ನಮ್ಮ ರಸ್ತೆ ಇದು ಮಹಾತ್ಮ ಗಾಂಧೀಜಿಯವರು ನಮ್ಗೆ ಸ್ವತಂತ್ರ ತಂದ್ಕೊಟ್ಟಾಗ ಹೇಳಿದ್ರು, ಹಳ್ಳಿಗಳ ಉದ್ಧಾರ ಆದ್ರೆ ದೇಶ ಉದ್ಧಾರ ಅಂತೇಳಿ. ಇವತ್ತು ಹಳ್ಳಿಗಳು ಉದ್ಧಾರ ಆಗ್ತಾ ಇಲ್ಲ, ಜನಪ್ರತಿನಿಧಿಗಳು ಉದ್ಧಾರ ಆಗ್ತಾರೆ, ಅಧಿಕಾರಿಗಳು ಉದ್ಧಾರ ಆಗ್ತವೆ. ಈ ಕೂಡಲೇ ಈ ಒಂದು ರಸ್ತೆ ಏನಿದೆ, ಮಾಗೇರಿ ಮತ್ತು ಚೋಳಘಟ್ಟ ರಸ್ತೆ ಏನಿದೆ, ಅದನ್ನು ದಿನದ ಮೂರು ದಿನದ ಒಳಗಡೆ ಒಂದು ಟೆಂಡರ್ ಕರೆದು ಯಾರು ಗುತ್ತಿಗೆದಾರ ಅಂತೇಳಿ ಸೂಚನೆ ಮಾಡಿ ಇದಕ್ಕೆ ಕಲ್ಲು ಚ ಜಿಲ್ಲೆಯನ್ನಾರು ಅಳವಡಿಸಬೇಕು. ಇಲ್ಲವಾದರೆ ಈ ಒಂದು ಎರಡೂ ಗ್ರಾಮಗಳ ರೈತರು, ಕೂಲಿ ಕಾರ್ಮಿಕರು, ಯುವಕರ ಭವಿಷ್ಯ ಮತ್ತು ಅವರ ಜೀವದ ಗ್ಯಾರಂಟಿಗಾಗಿ ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಟೇಕಲ್ ಮತ್ತು Kolar ಮುಖ್ಯ ರಸ್ತೆಯಾದಂತಹ ಛತ್ರಕೋಡಲ್ಲಿ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ. ಆವಾಗ ಏನಾದ್ರೂ ನಮ್ಮ ಆ ಹೋರಾಟಗಾರರಿಗೆ, ಆ ರೈತರಿಗೆ ಏನಾದ್ರು ತೊಂದರೆ ಆಗ ಅದಕ್ಕೆ ಹದಗೆಟ್ಟಿರುವ ರಸ್ತೆಯನ್ನು ಸರಿಪಡಿಸದ ಲೋಕೋಪಯೋಗಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ನೇರ ಕಾರಣ ಆಗ್ತಾರೆ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಂಡಿಗೆ ನಾವು ಬರೀ ಕೈಯಲ್ಲಿ ಮಾಡಲ್ಲ, ನಾವು ಬೆಳೆದಿರೋಂಥ ಬೆಳೆನೂ ತಗೊಂಬಂದು ಹಾಕ್ತೀವಿ ಏಳುವರೆಗೆ, ನಾವು ಮನೆಗಳಲ್ಲಿ ಸಾಕಿರೋ ನಾಯಿಗಳು ಕೂಡ ತಗೊಂಬಂದು ಹಾಕ್ತೀವಿ. ಯಾಕಂದ್ರೆ ನಾಯಿಗಳಿಗನ ಕಡಬಾಟ್ಲಾಗ್ಬಿಟ್ಟಿದೆ ಈ ರಸ್ತೆಗಳು ನಮ್ಮ ಪರಿಸ್ಥಿತಿ. ಅದಕ್ಕೋಸ್ಕರ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ನಾಯಿಗಳು ಮತ್ತು ರೈತರು ಬೆಳೆದಿರುವ ಬೆಳೆಗಳ ಸಮೇತ ನಮ್ಮ ಜೀವಕ್ಕೆ ಗ್ಯಾರಂಟಿ ಕೊಡು ಅಂತೇಳಿ ಟೇಕಲ್ ಮತ್ತು Kolar ಮುಖ್ಯ ರಸ್ತೆಯಾದಂತಹ ರಾಜ್ಯ ಹೆದ್ದಾರಿ ಛತ್ರಕೋಡಿಯಲ್ಲಿ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡುವ ಮುಖಾಂತರ ನಮ್ಮ ರಸ್ತೆ, ನಮ್ಮ ಅಭಿವೃದ್ಧಿ, ನಮ್ಮ ಹಳ್ಳಿಯನ್ನು ಉಳಿಸಿಕೊಳ್ಳುವಂತಹ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನೀಡ್ತಾ ಇದ್ದೀವಿ.
ಗಳು ಈ ಒಂದು ಹಳ್ಳಿಗಾಡು ಪ್ರದೇಶವಾದ್ದರಿಂದ ಕಡೆ ಗ್ರಾಮಗಳು ಎಂದು ಕಡೆಗಣಿಸದೆ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು. ಈ ಭಾಗದಲ್ಲಿ ಓಡಾಡ್ತಕ್ಕಂಥ ರೈತರು, ಶಾಲಾ ಮಕ್ಕಳು, ದ್ವಿಚಕ್ರ ವಾಹನದಾರರು ಪ್ರಾಣವನ್ನು ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ದಯವಿಟ್ಟು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಈ ಒಂದು ಆಧುನಿಕ ಯುಗದಲ್ಲಿ ಈ ಒಂದು ರಸ್ತೆಗಳಲ್ಲಿ ನಾವು ಸಾರ್ವಜನಿಕವಾಗಿ ಓಡಾಡಬೇಕಾದ್ರೆ ನಮಗೆ ನಾಚಿಕೆ ಆಗ್ತದೆ. ರೈತರಾದ ನಾವುಗಳು ಮುಂದಿನ ದಿನದಲ್ಲಿ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಬೆಳಿಗ್ಗೆ ಏಳುವರೆಗೆ ಛತ್ರಕೋಡಹಳ್ಳಿ ಟೇಕಲ್ ರಸ್ತೆನ ನಾಯಿಗಳ ಸಮೇತ ನಾವು ಅಲ್ಲಿ ಕಟ್ಟಾಕಿ ರಸ್ತೆಯನ್ನು ಬಂದ್ ಮಾಡಿಸಿ ಸರ್ಕಾರಕ್ಕೆ ಸುದ್ದಿನ ಮುಟ್ಟಿಸ್ತೇವೆ. ಹಾಗಾಗಿ ದಯವಿಟ್ಟು ಈ ಒಂದು ಮನವಿನ ಸ್ವೀಕರಿಸಿ ನಮ್ಮ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ನಮ್ಮ ಜೀವನ ಉಳಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನಡು ರಸ್ತೆಯಲ್ಲಿ ರಾಗಿ ಪೈರನ್ನ ಉಳೋದಿಕ್ಕೆ ಒಂದು ಚಾಲನೆ ಕೊಡ್ತಾ ನಾವು ಈ ಮನವಿನ ಸಲ್ಲಿಸ್ತಾ ಇದ್ದೇವೆ. ತಾಲೂಕು
ಹದಗೆಟ್ಟಿರುವ ರಸ್ತೆಯನ್ನು ಸರಿಪಡಿಸಲೇಬೇಕು,
ಪಡಿಸಲೇಬೇಕು, ಪಡಿಸಲೇಬೇಕು.
ಹದಿನೈದು ವರ್ಷಗಳಿಗೆ ಡಾಂಬರೀಕರಣವನ್ನು ಮಾಡಲು ವಿಫಲವಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಗ್ರಾಮೀಣ ರಸ್ತೆಯ ಬಗ್ಗೆ ಜಾಗ ಚಕಾರವೆತ್ತದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಕೈ ಎತ್ತಲ್ರಿ. ಧಿಕ್ಕಾರ, ಧಿಕ್ಕಾರ.
ಚೋಳ ಹ್ಮ್
ಛತ್ರಕೋಡಹಳ್ಳಿ ಬೆಗ್ಲಿ ಬೆಣಜೇನಹಳ್ಳಿ ಮಾರ್ಗವಾಗಿ ಚೋಳಘಟ್ಟ ಮಾಗೇರಿ ರಸ್ತೆಯು ತುಂಬ ಹದಗೆಟ್ಟಿದ್ದು ಅಭಿವೃದ್ಧಿಪಡಿಸುವಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರ ವಿಫಲವಾಗಿದ್ದು ಈ ಕೂಡಲೇ ಜನಪ್ರತಿನಿಧಿಗಳ ಗಮನಕ್ಕೆ ಕೊಟ್ಟರೂ ಸಹ ಯಾವುದೇ ಒಂದು ಮಾನವೀಯತೆಯ ದೃಷ್ಟಿಯಲ್ಲೂ ಸಹ ಯಾವುದೇ ಒಂದು ಕಾರ್ಯ ಕಾರ್ಯಕ್ರಮ ರೂಪಿಸಿಕೊಳ್ಳದೆ ಉದಾಸೀನತೆ ತೋರುತ್ತಿದ್ದು ಕಡೆ ಗ್ರಾಮಗಳು ಎಂದು ಕಡೆಗಣಿಸಿರುತ್ತಾರೆ. ಆದ್ದರಿಂದ ನಾವು ಈ ಭಾಗದ ಹಳ್ಳಿಗರು ಬಂದು ಚೋಳಘಟ್ಟ, ಮಾಗೇರಿ, ಬೆಗ್ಲಿ ಬೆಣಜೇನಹಳ್ಳಿ ಗ್ರಾಮಸ್ಥರಾದ ನಾವುಗಳು ಬಂದು ಈ ಮೂಲಕ ಈ ರಸ್ತೆಯಲ್ಲೇ ರಾಗಿ ಪೈರನ್ನು ನೆಡುವುದರ ಸಮೇತ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಈ ಒಂದು ಮನವಿನ ಸಲ್ಲಿಸಿ ಈ ಒಂದು ರಸ್ತೆಯನ್ನು ದುರ್ಪಡಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಟೇಕಲ್ ರಸ್ತೆಯನ್ನು ಬಂದ್ ಮಾಡುವ ಸಲುವಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಕಂಠಾಘೋಷವಾಗಿ ಈ ದಿನ ಹೇಳ್ತಾ, ಜೈ ಕರ್ನಾಟಕ, ಜೈ ಕರ್ನಾಟಕ.
ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ರಸ್ತೆಯಲ್ಲಿ ಸುಮಾರು ವಾರದಲ್ಲಿ ಮೂರು ಜನ ಅದು ಬಿದ್ದು ಗಾಯಗಳು ಮಾಡ್ಕೊಳ್ತಾ ಇದ್ದಾರೆ. ಹಂಗಾಗಿ ದಯವಿಟ್ಟು ಈ ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಸರ್ಕಾರದಿಂದ ರಸ್ತೆ ರೆಡಿ ಮಾಡಿಕೊಡ್ಬೇಕು, ಜನಗಳಿಗೆ ಯೋಗಕ್ಷೇಮ ನೋಡ್ಕೊಳ್ಬೇಕು ತುಂಬ. ಯಾಕಂದರೆ ಈ ರಸ್ತೆಯಲ್ಲಿ ಓಡಾಡೋದು ಬಸ್ಸುಗಳು ಕಡಿಮೆ ಇದೆ, ಎಲ್ಲ ಟೂ ವೀಲರ್ಗಳು ಓಡಾಡ್ತಾರೆ. ಹೆಣ್ಮಕ್ಳು ಕರ್ಕೊಂಡು ಬರೋವಾಗ ಈ ಕೆಸರಲ್ಲಿ ಬಿದ್ದರೆ ಏನಾಗುತ್ತೆ ಹೇಳ್ರಿ, ಯೋಚನೆ ಮಾಡ್ರಿ. ಹಾಗಾಗಿ ದಯವಿಟ್ಟು ಒಂದು ನಾವು ಮನವಿ. ಬೇಸಿಗೆ ಕಾಲದಲ್ಲಿ ನಾನು ಮಣ್ಣು ಓಡಿಸ್ತಾ ಇದ್ದೆ ರಸ್ತೆಗೆ, ಆದರೆ ಮಳೆಗಾಲದಲ್ಲಿ ಆ ಮಣ್ಣು ಏನಾಗುತ್ತೆ, ಕೆಸರಾಗ್ಬಿಡ್ತದೆ. ಹಾಗಾಗಿ ನಾನು ಓಡಿಸೋದು ಬಿಟ್ಟಿದ್ದೀನಿ. ಜಿಲ್ಲಿ ಓಡಿಸ್ಬೇಕು, ಅಷ್ಟು ನಮಗೆ ಕೆಪಾಸಿಟಿ ಇಲ್ಲ. ಮುಂದಿನ ಥರ ಇದಾದರೆ ಖಂಡಿತ ಮಾಡಿಸೋಣ. ಸರ್ಕಾರ ಇದಕ್ಕೆ ಸ್ಪಂದಿಸಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿ ಏನು ಒಂದು ಹೋರಾಟ ಮಾಡ್ತಾ ಇದ್ದೀವಿ, ಇದು ಬಂದು ನಮ್ಮ ರಸ್ತೆ ಅಗಲೀಕರಣ ಸಲುವಾಗಿ. ಸೊ ಇವತ್ತಿನ ದಿವಸ ಏನು ಒಂದು ರಸ್ತೆ ಹದಗೆ ಹದಗೆಟ್ಟಿದೆ, ಇದಕ್ಕೆ ಕಾರಣವಾಗಿ ಕಾರಣವಂತ ಎಲ್ಲ ಸರ್ಕಾರ ಆಗಿರ್ಬೋದು, ಅದರ ಪ್ರತಿನಿಧಿಗಳಾಗಿರ್ಬೋದು, ಎಲ್ಲ ಇದನ್ನು ಸರಿ ಮಾಡಬೇಕಾಗಿ ನಾವೆಲ್ಲರೂ ಮನ ಮನವಿ ಮಾಡ್ಕೊತಾ ಇದ್ದೀವಿ. ಇವತ್ತಿನ ದಿವಸ ಇವಾಗ ಏನು ಮಳೆಗಾಲ ಸ್ಟಾರ್ಟ್ ಆಗಿದೆ, ಎಲ್ಲರೂ ಸಹ ರೈತರು ತಮ್ಮ ಹೊಲಗಳಲ್ಲಿ ರಾಗಿಯನ್ನ ನೆಡ್ತಾ ಇದ್ದಾರೆ. ಆದರೆ ನಾವೇನು ಮಾಡ್ತಾ ಇದೀವಿ, ಈಗ ರೋಡ್ ಹದಗೆಟ್ಟರಿಂದ ನೀರು ತುಂಬಿಕೊಂಡು ಹೋಗೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ರಾಗಿನ ಉಳುವ ಮುಖಾಂತರ ನಾವು ಇದನ್ನ ಒಂದು ಬಂಧನ, ಒಂದು ಎಚ್ಚರಿಕೆನ ನಾವು ಕೊಡ್ತಾ ಇದೀವಿ ಸರ್ಕಾರಕ್ಕೆ. ಅದೇ ರೀತಿ ನಾವು ಒಂದು ಕೆಲವರು ಏನೋ ಉದ್ಯೋಗಕ್ಕೆ ಹೋಗ್ತಾ ಇರ್ಬೋದು, ಕೆಲವರು ಜನ, ಕೆಲವರು ವ್ಯವಸಾಯಕ್ಕೆ ಹೋಗ್ತಾ ಇರ್ಬೋದು. ಯಾಕೆ ನಾನು ಸಹ ಡೈಲಿ ಹೋಗ್ತಾ ಇದ್ದೀನಿ, ಒಂದು ಕಂಪ್ನಿ ಹೋಗ್ತಾ ಇದ್ದೀನಿ. ಬರಬೇಕಾದ್ರೆ ನೈಟ್ ಶಿಫ್ಟಲ್ಲಿ ನಾವು ಎಷ್ಟೋ ಸಲ ಬಿದ್ದಿದ್ದೀವಿ ಇಲ್ಲಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಇದು ಏನಾದರೂ ಇದು ಅಗಲೀಕರಣ ಆಗಿಲ್ಲ ಅಂದರೆ ಸೊ ನೆಕ್ಸ್ಟ್ ನಾವು ಬರುವ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ನಾವು ಟೇಕಲ್ ರಸ್ತೆಯನ್ನು ಒಂದು ಬಂದ್ ಮಾಡುವ ಸಲುವಾಗಿ ಒಂದು ಎಚ್ಚರಿಕೆ ನಾವು ಕೊಡ್ತಾ ಇದ್ದೀವಿ. ಸೊ ಇದನ್ನು ನಾವು ಒಂದು ಗಂಭೀರವಾಗಿ ಪರಿಗಣಿಸಬೇಕೆಂದು ಕೋರ್ಕೊಳ್ ಕೋರ್ಕೊಳ್ತೇವೆ.